Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವ್ಲಾಗ್ ಏನಪ್ಪ ಅಂತಂದರೆ, ನಾನು ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ನ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನಾನು ನನ್ನ ಒಂದು ಸೆಲ್ಫ್ ಇಂಟ್ರೊಡಕ್ಷನ್ ವೀಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ. ಜಸ್ಟ್ ಸಿಂಪಲ್ಲಾಗಿ ನನ್ನ ಒಂದು ಇಂಟ್ರೊಡಕ್ಷನ್ನ ನಾನು ನಿಮಗೆ ಮಾಡಿಕೊಟ್ಟಿದ್ದೆ. ಸೊ ಈ ವಿಡಿಯೋನಲ್ಲಿ ನಾನು ನಿಮಗೋಸ್ಕರ ಇನ್ನೂ ಎಲ್ಯಾಬ್ರೇಟಾಗಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ, ಇವಾಗ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಬಿಲ್ಡ್ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಕೂಡ ನಾನು ನನ್ನ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಮದುವೆಗಿಂತ ಮುಂಚೆ ನನ್ನ ಪ್ರಪಂಚ ಬಂದು ಅಪ್ಪ, ಅಮ್ಮ, ನಾನು ಮತ್ತು ನಮ್ಮಕ್ಕ, ನಾಲ್ಕೇ ಜನ ಇದ್ದಿದ್ದು. ಸೊ ಅಪ್ಪ ಬಂದು ಬಿ ಬಿ ಎಂ ಪಿನಲ್ಲಿ ವರ್ಕ್ ಮಾಡ್ತಾಯಿದ್ರು. ಇವಾಗ ಅವರು ರಿಟೈರ್ಡ್ ಆಗಿದ್ದಾರೆ. ರಿಟೈರ್ಡ್ ಆಗಿ ಒಂದು ಫೋರ್ ಫೈವ್ ಇಯರ್ಸ್ ಆಗಿದೆ. ಅಮ್ಮ ಬಂದು ಆವಾಗಲಿಂದನೂ ಕೂಡ ಅವರು ಹೌಸ್ ವೈಫೇನೆ. ನಮ್ಮಮ್ಮಂಗೆ ಹೊರಗಿನ ಪ್ರಪಂಚ ಏನೂ ಗೊತ್ತಿಲ್ಲ. ಅಂದರೆ ಅವರೆಲ್ಲೂ ಓಡಾಡೂ ಇಲ್ಲ, ಏನೂ ಇಲ್ಲ. ಬರೀ ತಾನಾಯಿತು, ಮನೆ ಆಯಿತು, ಮಕ್ಕಳಾಯಿತು ಅಂತ ಇದ್ದವರು. ಸೊ ನಮ್ಮಪ್ಪ ಅಮ್ಮ, ನಮ್ಮಪ್ಪನ ಹೆಸರು ಮೂರ್ತಿ ಅಂತ, ನಮ್ಮಮ್ಮನ ಹೆಸರು ರಂಗಮ್ಮ ಅಂತ, ನಾವು ಜಯ್ಯ ಅಂತಲೂ ಕರಿತೀವಿ ಅವ್ರನ್ನ. ಆ್ಯಂಡ್ ಅದಾದಮೇಲೆ ನಾನು ಮತ್ತು ನಮ್ಮಕ್ಕ ಇಬ್ಬರೇ ಮಕ್ಕಳು ಅವ್ರಿಗೆ. ನಮ್ಮಕ್ಕ ಬಂದು ಲಕ್ಷ್ಮಿ ಅಂತ. ನಿಮಗೆಲ್ಲ ಆಲ್ರೆಡಿ ಗೊತ್ತಿದೆ ಅವಳ ಲೈಫಲ್ಲಿ ಏನಾಗಿದೆ ಆ್ಯಂಡ್ ಅವಳಿವಾಗ ಏನು ಮಾಡ್ತಿದ್ದಾಳೆ ಅಂತೆಲ್ಲ ನಿಮಗೆಲ್ಲ ಗೊತ್ತಿದೆ. ಸೊ ಮುಂಚೆ ನಾನು ಅವಳು ಎಲ್ಲ ಹೆಂಗಿದ್ವಿ ಮದುವೆಗಿಂತ ಮುಂಚೆ ಅದೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾನು ನಮ್ಮ ಅಕ್ಕ ಓದಿದ್ದು ಒಂದೇ ಸ್ಕೂಲಲ್ಲಿ, ಬಿ ಎಸ್ ಅಂತ, ಬ್ಯಾಂಗ್ಳೂರ್ ಎಜುಕೇಷನ್ ಸೊಸೈಟಿ ಅಂತ, ಮಲ್ಲೇಶ್ವರಂ ಏಯ್ತ್ ಕ್ರಾಸಲ್ಲಿರೋದು. ಸೊ ಎಲ್ ಕೆ ಜಿಯಿಂದ ಹಿಡಿದು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ನಾವು ಬಿ ಎಸ್ಸಲ್ಲೇ ಓದಿದ್ದು. ನಮ್ಮ ಒಂದು ಸ್ಕೂಲ್ ಜರ್ನಿ ಬಂದು ಮಲ್ಲೇಶ್ವರಂ ಏಯ್ತ್ ಕ್ರಾಸ್, ಅಲ್ಲೇ ಸ್ವಲ್ಪ ಮೆಮೊರೀಸ್ ಜಾಸ್ತಿ ಇದೆ. ಅದಾದ ಮೇಲೆ ನಾನು ನನ್ನ ಪಿ ಯು ಎಲ್ಲ ಓದಿದ್ದು ಬಂದು, ನಮ್ಮಪ್ಪ ಬಂದು B B M P employee ಆಗಿದ್ದರಿಂದ ಬಿ ಬಿ ಎಂ ಪಿ ಕಾಲೇಜ್ಗೆ ನನ್ನ ಪಿ ಯುನಲ್ಲಿ ಸೇರಿಸಿದ್ದು. Because last end ಮೂಮೆಂಟಲ್ಲಿ ನನಗೆ ಯಾವುದೇ ಕಾಲೇಜ್ ಏನೂ ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಿದ್ರು, B B M P college, girls college actually ಇದು, ನಾನು ಅಲ್ಲೇ ಓದಿದ್ದು. ಇದು ನನ್ನ ಸ್ಕೂಲ್ ಕಾಲೇಜು. ಸೊ ನಾವು ನಾಲ್ಕು ಜನ ಮನೇಲಿದ್ದಿದ್ದು, ಅಪ್ಪ, ಅಮ್ಮ, ಅಕ್ಕ, ನಾನು. ನಮ್ಮದಿಷ್ಟೇ ಲೈಫ್ ಇದ್ದಿದ್ದು.
ಮತ್ತು ಅದು ನಾವು ಯೂಶ್ವಲಿ ಟೈಮ್ ಸ್ಪೆಂಡ್ ಮಾಡ್ತಿದ್ದಿದ್ದು ಆ್ಯಕ್ಚುಲಿ ನನ್ನ ಕಸಿನ್ಸ್ ಜೊತೆ. ಸೊ ನನ್ನ ಕಸಿನ್ಸ್ ಬಂದು ಅಭಿ, ಪ್ರತಿಭಾ, ತೇಜ, ಪೃಥ್ವಿ ಅಂತ. ಜಾಸ್ತಿ ನಾವು ಟೈಮ್ ಸ್ಪೆಂಡ್ ಮಾಡ್ತಿದ್ದು ಇವ್ರುಗಳ ಜೊತೆನೇ. ಮೆಮೊರೀಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅವ್ರ ಜೊತೆ. Because ನಾವೆಲ್ಲರೂ ಹೋಗಬೇಕು ಮಾಡಬೇಕು ಅಂತಂದರೆ ಲೈಕ್ ಜಸ್ಟ್ ಹೋಗೋಣ ಅಂದರೆ ಎಲ್ಲರೂ ಹೊರ್ಟೋಗ್ತಾಯಿದ್ವಿ. ಸೊ ಇವಾಗ ಅದೆಲ್ಲ ಆಗ್ತಾಯಿಲ್ಲ. ಬಟ್ ಆ ಮೆಮೊರೀಸ್ನೆಲ್ಲ ನಾನು ಯಾವಾಗಲೂ ಚೆರಿಷ್ ಮಾಡ್ತೀನಿ. ಸೊ ಅಪ್ಪ ಬಂದು ನನಗೆ ಯಾವತ್ತೂ ಲೈಕ್ ಓದಬೇಕು, ತೀರಾ ಲೈಕ್ ಡಿಸ್ಟಿಂಕ್ಷನೇ ಬರಬೇಕು, ಆ ಥರ ಬರಬೇಕು ಅಂತ ಯಾವತ್ತೂ ಫೋರ್ಸ್ ಮಾಡ್ತಿರಲಿಲ್ಲ, ನನಗೆ ಆಗಲಿ ನಮ್ಮ ಅಕ್ಕಂಗೆ ಆಗಲಿ. ಯಾವಾಗ್ಲೂ ಹೇಗೆ ಅಂತಂದರೆ ಓಕೆ ಓದಿ, ಚೆನ್ನಾಗಿ ಓದಿ ಅಷ್ಟೇ ಅಂತ ಅಂದ್ಬಿಟ್ಟು ಅವ್ರು ಯಾವಾಗಲೂ ಗೈಡ್ ಮಾಡ್ತಿದ್ದಿದ್ದು. ಎಕ್ಸಾಮ್ ಇನ್ನೇನು ಹತ್ತಿರ ಅನ್ನೋ ಟೈಮಲ್ಲಿ ಮಾತ್ರ ನಮಗೆ ಸ್ವಲ್ಪ ಓದು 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 ಅಂತ ಇದು ಮಾಡೋರು. ಅದು ಬಿಟ್ಟರೆ ನಮಗೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಯಾವತ್ತೂ ಹೇಳಿಲ್ಲ ನಮ್ಮಪ್ಪ. ಆ್ಯಂಡ್ ನಮ್ಮಮ್ಮನೂ ಕೂಡ ನಮ್ಮಮ್ಮನೂ ಕೂಡ ನಾ ಜಾಸ್ತಿ ಲೈಕ್ ವಾಯ್ಸ್ ರೇಸ್ ಮಾಡೋದಾಗಲಿ ಅಥವಾ ನಮಗೆ ಹೊಡಿಯೋದಾಗಲಿ ಇದುವರೆಗೂ ನನಗೇ ಆಗಲಿ ನಮ್ಮ ಅಕ್ಕಂಗಾಗಲಿ ನಮ್ಮಮ್ಮ ಮಾಡಿಲ್ಲ. ನಮ್ಮ ಅಕ್ಕಂಗೆ ಹೊಡೆದಿದ್ದಾರೆ ಅಂದ್ಕೊತೀನಿ. ನಮ್ಮಪ್ಪ ನನಗೆ ಇದುವರೆಗೂ ಹೊಡೆದಿಲ್ಲ, ನಮ್ಮ ಅಕ್ಕಂಗೆ ಹೊಡೆದಿದ್ದಾರೆ, ನನಗೆ ಇದುವರೆಗೂ ಹೊಡೆದಿಲ್ಲ ನಮ್ಮ ನಮ್ಮ ಲೈಕ್ ನಮ್ಮಪ್ಪ. ಸೊ ಹಾಗೆ ಬೆಳೆದು ಬಂದಿರೋದು. ಏನೇ ಕೇಳಿದ್ರೂ ಇಲ್ಲ ಅಂತ ಹೇಳಲ್ಲ. ಏನೇ ಒಂದು ಸಿಚುವೇಷನಲ್ಲಿ ಯಾವಾಗಲೂ ಜೊತೆಗಿರ್ತಾಯಿದ್ರು ನಮ್ಮಪ್ಪ. ಬೇಸಿಕಲಿ ನನ್ನ ಒಂದು ಲೈಫ್ ಹೇಗಿತ್ತು ಅಂದರೆ, ಚಿಕ್ಕವಳಿಂದ ನಾನು ಪಿ ಯು ಓದೋವರೆಗೂ ಕೂಡ ಲೈಫ್ ಲೈಫ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದೆ with lot of positiveness and good vibes ಅಂತಲೇ ಹೇಳ್ಬೋದು, with my family and as well as ನನ್ನ ಕಸಿನ್ಸು. ತುಂಬಾ ಲೈಕ್ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ ನಾನು ಅವ್ರ ಜೊತೆ. ಆ್ಯಂಡ್ ಅದಾದಮೇಲೆ ನಾನೇನು ಅಷ್ಟೊಂದು ಏನು ಡಿಸ್ಟಿಂಕ್ಷನ್ ಸ್ಟೂಡೆಂಟ್ ಎಲ್ಲ ಏನೂ ಅಲ್ಲ, ನಾನು ಆಲ್ರೆಡಿ ಹೇಳ್ದಂಗೆ. ಸೊ ನಾನು just first class student. So ನಾನು ಆಲ್ರೆಡಿ ಹೇಳ್ದಂಗೆ ನಮ್ಮಪ್ಪನೂ ಕೂಡ ಯಾವತ್ತೂ ಫೋರ್ಸ್ ಮಾಡ್ತಿರ್ಲಿಲ್ಲ ನನಗೆ ಹಿಂಗೆ ಬರಬೇಕು ಹಂಗೆ ಬರಬೇಕು ಅಂತ. ಸೊ ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ನಾನು ಅಷ್ಟು ನಾನು ವರ್ಸ್ಟಾಗೂ ಕೂಡ ಓದ್ತಾ ಇರಲಿಲ್ಲ. ಸೊ ಲೈಕ್ ಒಂದು ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ನಾನು. ಅದಾದಮೇಲೆ ನನ್ನ ಒಂದು ವೀಕ್ನೆಸ್ ಏನು ಅಂತಂದರೆ ಲೈಕ್ ಕೋಪ ಜಾಸ್ತಿ ನನಗೆ. ಕೋಪ ಬಂತು ಅಂತಂದರೆ ಕೈಯಲ್ಲಿ ಏನಿರುತ್ತೋ ಗೊತ್ತಿಲ್ಲ, ಪೀಸ್ ಪೀಸು ಅಥವಾ ಊಟ ಮಾಡ್ತಿರ್ತೀನಲ್ಲ ತೆಗ್ದು ಬಿಸಾಕ್ಬಿಡ್ತಾಯಿದ್ದೆ. ಅದಕ್ಕೆ ಯಾವಾಗ್ಲೂ ನಮ್ಮ ಮನೆಯಲ್ಲಿ ನಾನು ಊಟ ಮಾಡ್ತಾ ಇರಬೇಕಂದ್ರೆ ನನಗೇನು ಕೇಳ್ತಾ ಇರಲಿಲ್ಲ, ನನಗೇನು ಮಾತಾಡ್ತಾ ಇರಲಿಲ್ಲ. ಆ್ಯಂಡ್ ಇನ್ನೊಂದು ಏನು ಮಾಡೋರು ಅಂತಂದರೆ, ನಾನು ಏನಾದ್ರು ಮಲಗಿದ್ರೆ ಯಾರೂ ಎಬ್ಬರಿಸ್ತಾ ಇರಲಿಲ್ಲ. ಆ್ಯಕ್ಚುಲಿ ಮಲಗಿದ್ರೆ ಹೆದ್ರುಕೊಳೋರು ನಮ್ಮಮ್ಮ ಆಗಲಿ ನಮ್ಮ ಅಕ್ಕ ಆಗಲಿ. ನಾನು ಮಲಗಿದ್ರೆ ಎಬ್ಬರ್ಸೋಕ್ಕೆ ಹೆದ್ರುಕೊಳೋರು, ಏನಾದ್ರು ಬೈದ್ಬಿಡ್ತಾಳೆ ಮಾಡಿಬಿಡ್ತಾಳೆ ಅಂತ. ಬಟ್ ಎಬ್ಬರ್ಸೋಕ್ಕೆ ಸಾಧ್ಯ ಆಗ್ತಿದ್ದಿದ್ದು ನಮ್ಮ ಅಪ್ಪಂಗೆ ಮಾತ್ರ.
ನಮ್ಮ ಅಪ್ಪಂಗೂ ಒಂದೊಂದು ಸಲ ಬೈದ್ಬಿಟ್ಟಿದ್ದೀನಿ ನಿದ್ದೆನಲ್ಲಿ. ನಮ್ಮ ಅಕ್ಕ ನಮ್ಮಮ್ಮ ಅವ್ರಿಗೆಲ್ಲಿ ಇದು ಮಾಡಿಬಿಡ್ತೀನಿ ಬೈದ್ಬಿಡ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಅಪ್ಪನ ಕಳಿಸೋರು ಎಬ್ಬರ್ಸೋಕ್ಕೋಸ್ಕರ. ಸೊ ಹಿಂಗೆಲ್ಲ ಇದೆ, ಸಿಕ್ಕಾಪಟ್ಟೆ ಕೋಪ ಜಾಸ್ತಿ. ಇನ್ನು ಇದುವರೆಗೂ ಆ ಕೋಪ ಕಂಟ್ರೋಲ್ ಮಾಡ್ಕೊಳಕ್ಕಾಗಿಲ್ಲ ನನಗೆ, ಯಾಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ಇವಾಗಲೂ ಕೂಡ ತುಂಬಾ ಕೋಪ ಇದೆ, ಮುಂಚೆಗಿಂತ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಅದು ನನ್ನ ನೇಚರ್ ಆ್ಯಕ್ಚುಲಿ, ಅದನ್ನು ಚೇಂಜ್ ಮಾಡ್ಕೊಳಕ್ಕೂ ಕೂಡ ಆಗೋದಿಲ್ಲ. Because ನಾವು ಯಾವಾಗಲೂ ನಾವಾಗಿರಬೇಕಲ್ವ, ಬೇರೆಯವ್ರಿಗೋಸ್ಕರ ನಾವು ಚೇಂಜ್ ಆಗೋದ್ರಿಂದ like there is no use. So ಯಾವಾಗಲೂ ನಾವು ನಾವಾಗಿರಬೇಕು. ಕೋಪ ಆಗಲಿ ಅಥವಾ ಬೇಜಾರಾಗಲಿ ಅದನ್ನು ನಾವು ಹೊರಗೆ ಹಾಕಲೇಬೇಕು. ಇಲ್ಲ ಅಂತ ಅಂದ್ಬಿಟ್ಟು ನಾವೇ ನೋವು ತಿನ್ನೋಕ್ಕಾಗೋದಿಲ್ಲ ಅದನ್ನು. ಅದೊಂದು ನನಗೆ ನೆಗೆಟಿವಿಟಿ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಯಾವಾಗಲೂ ನಮ್ಮ ಮನೆಯಲ್ಲಿ ಕೋಪ ಬೇಜಾರು ಇದ್ದೇ ಇದೆ, ಸ್ವಲ್ಪ ಕೋಪ ಕಂಟ್ರೋಲ್ ಮಾಡ್ಕೋ, ಕೋಪ ಕಂಟ್ರೋಲ್ ಮಾಡ್ಕೋ ಅಂತ ನಮ್ಮ ಅಪ್ಪ ಅಮ್ಮ ಆಗಲಿ ನಮ್ಮ ಅಕ್ಕ ಆಗಲಿ, ಇವಾಗ ನನ್ನ ಹಸ್ಬೆಂಡು ಕೂಡ ಹೇಳ್ತಾರೆ, ಸ್ವಲ್ಪ ಕೋಪ ಕಂಟ್ರೋಲ್ ಮಾಡ್ಕೋ, ಜಾಸ್ತಿ ಕೋಪ ಮಾಡ್ಕೊತೀಯ ನೀನು, ಕೋಪ ಕಂಟ್ರೋಲ್ ಮಾಡ್ಕೋ ಅಂತ ಹೇಳ್ತಾರೆ. ಒಂದೊಂದ್ಸಲಿ ನಗು ಬರುತ್ತೆ ನನಗೇನೆ, ಇಷ್ಟೊಂದು ಕೋಪ ಮಾಡ್ಕೊತೀನ ನಾನು ಅಂತ. ಸೊ ಇದು ನನ್ನ ವೀಕ್ನೆಸ್ಸು, ಕೆಟ್ಟ ವೀಕ್ನೆಸ್ಸು ನಂದು. ಸೊ ದಯವಿಟ್ಟು ವೀಡಿಯೋ ಮಧ್ಯದಲ್ಲಿ ಏನಾದ್ರು ಮಿಸ್ಟೇಕ್ ಆದರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ನನಗೆ ಹೇಳಿ, ಎಲ್ಲಿ ಕರೆಕ್ಟ್ ಮಾಡ್ಕೊಬೇಕು ಏನು ಎತ್ತ ಅಂತ ಲೈಕ್ ನನಗೆ ಕಮೆಂಟ್ ಹಾಕಿ ಅಥವಾ ಮೆಸೇಜ್ ಮಾಡಿ, ನಾನು ಎಲ್ಲಿ ಕರೆಕ್ಟ್ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಹೇಳಿ. ಸೊ ಅದಾದಮೇಲೆ ನನ್ನ ಒಂದು ಸ್ಕೂಲ್ ಟೈಮಲ್ಲಿ ನಾನು ವಾಲಿಬಾಲ್ ಚೆನ್ನಾಗಿ ಆಡ್ತಿದ್ದೆ. ಸೊ ವಾಲಿಬಾಲಲ್ಲಿ ತುಂಬಾ ಪ್ರೈಸಸ್ಸು ಬಂದಿದೆ ಆ್ಯಂಡ್ ಡ್ರಾಯಿಂಗ್ಸ್ ಚೆನ್ನಾಗಿ ಮಾಡ್ತಿದ್ದೆ ಆ್ಯಂಡ್ ಡ್ರಾಯಿಂಗ್ಸ್ಗೂ ಸರ್ಟಿಫಿಕೇಟ್ಸು ಅದು ಇದು ಎಲ್ಲ ಬಂದಿದೆ. ಲೈಕ್ ಓದೋದ್ರಲ್ಲೂ ಚೆನ್ನಾಗಿತ್ತು ಆ್ಯಂಡ್ ಆ್ಯಕ್ಟಿವಿಟೀಸಲ್ಲೂ ನಾನು ಚೆನ್ನಾಗಿ ಭಾಗವಹಿಸ್ತಾಯಿದ್ದೆ. ಆ್ಯಂಡ್ ಪಿ ಯು ಟೈಮಲ್ಲಿ ಅವಾಗೂ ಅಷ್ಟೇ ನಾನು ತುಂಬಾ ಇದು ಮಾಡ್ತಿದ್ದೆ. ನನಗೆ ಬೇಸಿಕಲಿ ಆಗದೇ ಇರೋ ಸಬ್ಜೆಕ್ಟು ಅಂತಂದರೆ ಮ್ಯಾಥ್ಸು. ನನಗೆ ಮ್ಯಾಥ್ಸು ಜಪ್ಪಾಯ ಅಂದರೂ ನನಗೆ ಬರೋದಿಲ್ಲ. ಏನಕ್ಕಂದರೆ ನಾನು ಟೆಂತಲ್ಲಿ just pass thirty five marks ಏನೋ ಜಸ್ಟ್ ಪಾಸ್ಗೆ ಇದ್ದಿದ್ದು. ನಾನು ತರ್ಟಿ ಫೈಯೋ ತರ್ಟಿ ಸಿಕ್ಸೋ ತೊಗೊಂಡಿದ್ದೀನಿ ಅಷ್ಟೇ ಮ್ಯಾಥ್ಸಲ್ಲಿ. ನಮ್ಮ ಅಪ್ಪಂಗೆ ಆ್ಯಕ್ಚುಲಿ ಭಯ ಇತ್ತು, ಇವಳು ಟೆಂತ್ ಮ್ಯಾಥ್ಸ್ ಬೇರೆ ಬರೋದಿಲ್ಲ, ಟೆಂತಲ್ಲಿ ಎಷ್ಟು ಬರುತ್ತೋ ಏನೋ ಅಂತ. ಬಟ್ ಎಲ್ಲದರಲ್ಲೂ ಚೆನ್ನಾಗಿ ಬಂದಿತ್ತು ಮಾರ್ಕ್ಸು. ಮ್ಯಾಥ್ಸಲ್ಲಿ ಮಾತ್ರ ನನಗೆ like thirty five thirty six ಬಂದಿದ್ದು. ಬಟ್ ನನಗೆ ಟೆಂತಲ್ಲಿ ಫಸ್ಟ್ ಕ್ಲಾಸೇ ಬಂದಿದ್ದು. ಆ್ಯಂಡ್ ಪಿ ಯುನಲ್ಲೂ ಅಷ್ಟೇ, first P U and second P U ಸಿಲೂ ಕೂಡ ಫಸ್ಟ್ ಕ್ಲಾಸೇ ಬಂದಿದ್ದು. ಸೊ ಅಕೌಂಟ್ಸು ಪಿ ಮತ್ತು ಪಿ ಯು ಸಿನಲ್ಲಿ ಅಕೌಂಟ್ಸ್ ಬಂದು ಅಕೌಂಟ್ಸಲ್ಲೂ ನನಗೆ ಕಮ್ಮಿ ಮಾರ್ಕ್ಸೇ ಬಂದಿದ್ದು. ಸೊ ಬೇರೆ ಸಬ್ಜೆಕ್ಟಲ್ಲೆಲ್ಲ ಚೆನ್ನಾಗಿ ತೆಗಿತಿದ್ದೆ ಆ್ಯಂಡ್ ಮ್ಯಾಥ್ಸ್ ಮಾತ್ರ ನನಗೆ ಇದುವರೆಗೂ ಬರೋದಿಲ್ಲ ನನಗೆ. ಅದೇನೋ ಕ್ಯಾಲ್ಕುಲೇಷನು ಎಲ್ಲ ಲೈಕ್ ಬರೋದೇ ಇಲ್ಲ ಅಂತಂದರೆ ಲೈಕ್ ಪ್ಲಸ್ ಮಾಡೋದು, ಮೈನಸ್ ಮಾಡೋದು, ಮಲ್ಟಿಪ್ಲಿಕೇಶನ್ ಅವೆಲ್ಲ ಬೇಸಿಕ್ ಬರುತ್ತೆ. ಬಟ್ ಓವರ್ the extent ನನಗೆ ಬರೋದಿಲ್ಲ, ಅದೊಂದು ವೀಕ್ನೆಸ್ಸು. ಸೊ ಟೆಂತ್ ಆಯಿತು and first P U C, second P U C ಕೂಡ ಆಯಿತು. ನೆಕ್ಸ್ಟ್ ಏನು ಮಾಡಬೇಕು, ಯಾವುದು ಆಪ್ಟ್ ಮಾಡಬೇಕು ಅಂತ ಎಲ್ಲ ನನಗೆ ಕನ್ಫ್ಯೂಸ್ ಆಗ್ತಿತ್ತು. ನಮ್ಮಪ್ಪ ಸಿ ಎ ಮಾಡು ಅಂತ ಅಂದ್ಬಿಟ್ಟು ಸಜೆಸ್ಟ್ ಮಾಡಿದ್ರು. ಬಟ್ ನನಗೆ ಸಿ ಎ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಬಟ್ ನನಗೆ ಮುಂಚೆಯಿಂದನೂ ಇಂಜಿನಿಯರಿಂಗ್ ಮಾಡಬೇಕು ಅಂತ ಇಷ್ಟ ಇತ್ತು. ಯಾವಾಗ ಅದು ಡ್ರಾಪ್ಔಟ್ ಆಯಿತು ಅಂತಂದರೆ ಇಂಜಿನಿಯರಿಂಗು, ಲೈಕ್ ಅದರಲ್ಲಿ ಒಂದು ಹತ್ತು ಹದಿನೈದು ಸಬ್ಜೆಕ್ಟ್ ಇರುತ್ತೆ, ಏನಾದ್ರು ಫೇಲ್ ಆದರೆ, ಬ್ಯಾಕೌಟ್ ಆದರೆ ಮತ್ತೆ ಎಲ್ಲ ಸ್ಟಾರ್ಟಿಂಗ್ ಫಸ್ಟಿಂದ ಬರೀಬೇಕು, ಎಕ್ಸಾಮ್ಸ್ ಎಲ್ಲ ಹಾಗೆ ಹಿಂಗೆ ಅಂತೆಲ್ಲ ಇತ್ತು. ಸೊ ಅದಕ್ಕೋಸ್ಕರ ಆ ಒಂದು ಕಾನ್ಸೆಪ್ಟನ್ನ ಬಿಟ್ಬಿಟ್ಟೆ ನಾನು, ಇಂಜಿರಿ ಇಂಜಿನಿಯರಿಂಗ್ನ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡಲಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿದ್ದಾಗ ನಮ್ಮ ಅಕ್ಕ ಡಿಗ್ರಿ ಮಾಡು, ಇಲ್ಲ ಬಿ ಬಿ ಕಾಮ್ ಏನಾದ್ರು ಮಾಡಿಬಿಟ್ಟು ಸಿ ಎ ಮಾಡು ಅಂತ ಅವಳು ಅದನ್ನೇ ಸಜೆಸ್ಟ್ ಮಾಡಿದ್ದು. ಬಟ್ ನನಗೆ ಎಲ್ ಎಲ್ ಬಿ ಮಾಡಬೇಕು ಅಂತ ಲೈಕ್ ಸಿಕ್ಕಾಪಟ್ಟೆ ಆ ಟೈಮಲ್ಲಿ ಇಷ್ಟ ಆಯಿತು. ಸೊ ಆವಾಗ ನಾನು ಎಲ್ ಎಲ್ ಬಿನಲ್ಲಿ ಯಾವ ಕಾಲೇಜಲ್ಲಿ ಹೆಂಗಿದೆ ಏನು ಅಂತ ನಾನೇ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು, ಏನು ಮಾಡೋದು, ಯಾವ ಕಾಲೇಜ್ ಸೇರ್ಕೊಳೋದು, ಏನು ಎತ್ತ ಅಂತೆಲ್ಲ ನಮ್ಮ ಅಪ್ಪನ ಹತ್ರ ಎಲ್ಲ ಡಿಸ್ಕಷನ್ ಮಾಡಬೇಕಂದ್ರೆ, ನಮ್ಮ ಮನೆಯಲ್ಲೆಲ್ಲ ಡಿಸ್ಕಷನ್ ಮಾಡಬೇಕಂದಾಗ ಅವ್ರು ಹೇಳೋದು ಬೇಕಮ್ಮ B L L B ಎಲ್ಲ ಮಾಡಬೇಕಾ, ಏನಕ್ಕೆ ಸುಮ್ಮನೆ ಅದೆಲ್ಲ ರಿಸ್ಕು, ಸುಮ್ಮನೆ ಕೋರ್ಟಲ್ಲಿ ಓಡಾಡಬೇಕು ಮಾಡಬೇಕು, ಅವೆಲ್ಲ ತುಂಬ ರಿಸ್ಕ್ ಇದೆ, ಬೇಡ ಹಂಗೆ ಹಿಂಗೆ ಅನ್ನೋರು. ಬಟ್ ನಾನು ಇಲ್ಲ ಮಾಡಬೇಕು ನಾನು, because ನಮ್ಮ ಮನೆಯಲ್ಲಿ ಅಡ್ವೊಕೇಟ್ ಬ್ಯಾಕ್ಗ್ರೌಂಡ್ ಅಥವಾ ಎಲ್ ಎಲ್ ಬಿ ಬ್ಯಾಕ್ಗ್ರೌಂಡ್ ಯಾರೂ ಇರಲಿಲ್ಲ. ಸೊ ಅದಕ್ಕೋಸ್ಕರ ನನ್ನ ಮೈಂಡಲ್ಲಿ ಇದ್ದಿದ್ದು ನಾನು ಎಲ್ ಎಲ್ ಬಿ ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ಇಲ್ಲ ನಾನು ಮಾಡೇ ಮಾಡ್ತೀನಿ, ನನಗೆ ಬೇಕು ಅಂತ ಹೇಳಿ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಎಲ್ಲಿ ಸೇರ್ಕೋಬೇಕು ಏನು ಎತ್ತ ಅಂತ ಹೇಳಿ ಅದಾದಮೇಲೆ ನಾನು ನಮ್ಮಪ್ಪಂಗೆ ಹೇಳಿದ್ದು. ಅದಾದಮೇಲೆ ನಾನು ಯಾವ ಕಾಲೇಜ್ ಸೇರಿಕೊಂಡೆ, ನನ್ನ ಒಂದು ಎಲ್ ಎಲ್ ಬಿ ಜರ್ನಿ ಹೇಗಿತ್ತು ಅಂತ ಹೇಳಿ ನಾನು ನಿಮಗೆ ಮುಂದಿನ ವೀಡಿಯೋನಲ್ಲಿ ಹೇಳ್ತೀನಿ. ನನ್ನ ಒಂದು ಎಲ್ ಎಲ್ ಬಿ ನಲ್ಲಿ ಫ್ರೆಂಡ್ಸ್ ಎಲ್ಲ ಹೆಂಗಿದ್ರು ಆ್ಯಂಡ್ ನನ್ನ journey B L L B ಟೈಮಲ್ಲಿ ಹೆಂಗಿತ್ತು, ಆವಾಗ ನನ್ನ ಒಂದು ಲವ್ ಸ್ಟೋರಿ ಹೇಗೆ ಬಿಲ್ಡ್ ಆಯಿತು ನನ್ನ ಹಸ್ಬೆಂಡ್ ಜೊತೆ, ಅದನ್ನೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇವಾಗ ನಾನು ಜಸ್ಟ್ ನನ್ನ ಒಂದು ಕಿರು ಪರಿಚಯನ ನಿಮ್ಮ ಹತ್ರ ಹೇಳಿದ್ದೀನಿ. ಅಂದರೆ ನನ್ನ ಒಂದು ಸ್ಕೂಲ್, ನನ್ನ ಒಂದು ಚೈಲ್ಡ್ಹುಡ್ಡಿಂದ ಹಿಡಿದು, ಆ್ಯಂಡ್ ಚೈಲ್ಡ್ಹುಡ್ ಅಂತ ಅಂದರೆ ನಾನು ಎಲಾಬ್ರೇಟಾಗಿ ಏನೂ ಹೇಳಿಲ್ಲ, ಜಸ್ಟ್ ನಮ್ಮ ಮನೆಯಲ್ಲಿ ನಾನು, ಅಪ್ಪ, ಅಮ್ಮ, ಅಕ್ಕ ಯಾವ ರೀತಿ ಇದ್ವಿ, ನನ್ನ ಕಸಿನ್ಸು ಆ್ಯಂಡ್ ನನ್ನ ಪಿ ಯು ಹೇಗಿತ್ತು ಅಂತ ಹೇಳಿ ನಾನು ನಿಮಗೆ ಜಸ್ಟು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ನೆಕ್ಸ್ಟು ನನ್ನ ಎಲ್ ಎಲ್ ಬಿನಲ್ಲಿ ನನ್ನ ಒಂದು ಜರ್ನಿ ಹೇಗಿತ್ತು ಅಂತೇಳಿ ನಾನು ನೆಕ್ಸ್ಟ್ ನಿಮಗೆ ಹೇಳ್ತಾ ಹೋಗ್ತೀನಿ. ಜಸ್ಟ್ ಒಂದು ಹೈಲೈಟೆಡ್ ವರ್ಷನ್ ಲೈಕ್ ಅದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಇದಾಗಿತ್ತು ನನ್ನ ಒಂದು ಸೆಲ್ಫ್ ಇಂಟ್ರೊಡಕ್ಷನ್ನ part one video. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Bye.